ಕ್ಲೋಸಪ್ ತೆಗಿಯೋವಾಗ ಮಾತ್ರ ಎಲ್ಲ ತೆಗೆದ್ಬಿಟ್ಟು ಹಿಂಗೆ ಇಟ್ಕೊಂಡು ಹಂಗೆ ಮಾಡ್ತಾಯಿದ್ವು. ಮಿಕ್ಕಿದ್ದೆಲ್ಲ ರಿಯಲ್. ಹಾವು ಹಿಡಿಬೇಕು ಅಂದರೆ ರಿಯಲ್ ಹಾವು, ಹೆಬ್ಬಾವು ಹಿಡಿಬೇಕು ಅಂದರೆ ರಿಯಲ್ ಹೆಬ್ಬಾವು. ಎಲ್ಲ ಇವತ್ತೊಂದು ದಿವಸಕ್ಕೆ ಯಾವುದು ಮಾಡಿಕೊಡೋದು. ಪ್ರಾಣಿ, ಅದು ಪ್ರಾಣಿ ಹತ್ಯೆ ಆಗುತ್ತೆ, ಪ್ರಾಣಿಗೆ ತೊಂದರೆ ಮಾಡೋದಾಗುತ್ತೆ, ಅದು ಇವತ್ತಿನ ಸಹ ಸೆನ್ಸಾರ್ ಅಲೋ ಮಾಡೋದಿಲ್ಲ. ಅದಕ್ಕೆ ಎಲ್ಲ ಇದು ಯೂಸ್ ಮಾಡಿರೋದೆಲ್ಲ ಗ್ರಾಫಿಕ್ಸ್ ಅಂತ ಹೇಳ್ತಾರೆ. ಸೊ ಆ ಥರ ಅವತ್ತಿನ ದಿವಸಕ್ಕೆಲ್ಲ ಅದನ್ನೇ ನಾವುಗಳೆಲ್ಲ ಯೂಸ್ ಮಾಡ್ತಾ ಇದ್ದಿದ್ದು. ಈ ವೀರ ಸಂಕಲ್ಪದಲ್ಲಿ ಏನು ಅಂತ ಹೇಳ್ತಾ ಇದ್ದೆ, ನಮ್ಮ ಚಿಕ್ಕಪ್ಪ ಅವರು ಡೈರೆಕ್ಟರ್ ಆಗಿಬಿಟ್ಟಿದ್ದರು. ಆಮೇಲೆ ಅವರು ದೊಡ್ಡ ದೊಡ್ಡ ಪಿಕ್ಚರ್ಗಳೆಲ್ಲ ಮಾಡ್ಕೊಂಡು ಬಂದರು. ಒಂದು ಪಿಕ್ಚರ್ ಮಾಡಿದ್ರು, ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ನಡೀತು. ಸತ್ಯ ಹರಿಶ್ಚಂದ್ರ, ಹುಣಸೂರು ಡೈರೆಕ್ಟ್ರು, ಅಣ್ಣ ಅವರು, ಪಂಡರೀಬಾಯಿ, ಉದಯ್ ಕುಮಾರ್, ನರಸಿಂಹರಾಜಣ್ಣ, ಇವರೆಲ್ಲ ಇದು ಚಿತ್ರ ಅದ್ಧೂರಿಯಾದ ಚಿತ್ರ. ಅದು ವಾಹಿನಿ ಸ್ಟುಡಿಯೋಸ್ ಅಂತ ದೊಡ್ಡ ಕಂಪನಿ. ಆ ವಾಹಿನಿ ಸ್ಟುಡಿಯೋಸಲ್ಲಿ ಕನ್ನಡದಲ್ಲಿ ಹುಣಸೂರವರ ಡೈರೆಕ್ಷನ್ನು, ತೆಲುಗಲ್ಲಿ KV ರೆಡ್ಡಿಯವ್ರ ಡೈರೆಕ್ಷನ್ನು, ಇಬ್ಬರು ಡೈರೆಕ್ಟ್ರು. ಕನ್ನಡಕ್ಕೆ ಇವರು, ತೆಲುಗಿಗೆ ಅವರು. ಒಂದು ನಾನು ಪ್ರಾರಂಭ ಮಾಡಿದ್ದು ಎಲ್ಲೋ, ನಾನು ಹೋಗಿದ್ದೆಲ್ಲೋ, ಈಗ ಹೋಗ್ತಿರೋದೆಲ್ಲೋ. ಯಾಕೆಂದರೆ ನನಗೆ ಯಾವುದನ್ನು ಕೂಡ ಒಂದು ನಿರ್ದಿಷ್ಟವಾದ ಗುರೀಲಿ ಹೋಗಿ ರೂಢಿ ಇಲ್ಲ. ಸೊ ಮಾತಾಡ್ತಾ ಮಾತಾಡ್ತಿದ್ದಂಗೆ ಯಾವುದೂ ಕೂಡ ಸ್ಕ್ರಿಪ್ಟ್ ಇರಲ್ಲ, ಏನಿಲ್ಲ. ಅದು ತಲೆಯಲ್ಲಿ ಏನು ಹೊಳಿತಾ ಇರುತ್ತೋ, ಆ ಸರಸ್ವತಿ ಏನು ಅನುಗ್ರಹ ಮಾಡಿರ್ತಾಳೋ ಅದು ಮಾತಾಡ್ತಿರ್ತೇನೆ ಹೊರತು ನಿಮ್ಗೆ ಅನ್ನಿಸ್ಬೋದು ಹೀಗೆ ಹೋಗಿದ್ದಾನೆ, ಇವನು ಬದುಕು ಹೇಳ್ತಾ ಇದ್ದ, ಈಗ ಇಲ್ಲಿ ಹೋದ, ಅಲ್ಲಿ ಬಂದ, ಇಲ್ಲಿ ಬಂದ ಅಂತ. ಎಲ್ಲಿ ಹೋಗಿ ಎಲ್ಲಿ ಬಂದರೂ ಕೂಡ ಏನಾದ್ರು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಪಾಯಿಂಟ್ ಹೇಳಬೇಕು ಅನ್ನೋದೇ ನನ್ನ ಗುರಿ. ಅಥವಾ ಹೇಳೋದಾದರೆ ನನ್ನ ಒಂದೇ ಗುರಿ, ಮುಂದೆ ಆ ಚಿತ್ರಕ್ಕೆ ಬರ್ತೀನಿ. ಸೊ ಏನಾಯ್ತು, ರತ್ನಮಂಜರಿ ಆದಮೇಲೆ ನಮ್ಮ ಹುಣಸೂರು ಅವರು ಇನ್ನೊಂದು ಚಿತ್ರ ನಿರ್ಮಾಣ ಮಾಡಬೇಕು ಅಂತ ಹೋದರು. ಈಗ ಪ್ರಸ್ತುತದಲ್ಲಿ ಹುಣಸೂರು ಅವರ ಜೊತೆ ಕೆಲಸ, ಅವರ ಜೀವನ ಶೈಲಿ ಅದನ್ನೆಲ್ಲ ಹೇಳ್ಕೊಂಡು ಬಂದ ಮೇಲೆ ಬೇರೆದಕ್ಕೆ ಬರ್ತೀನಿ. ವೀರ ಸಂಕಲ್ಪ ಅನ್ನೋದು ಒಂದು ಚಿತ್ರ, ಅದರಲ್ಲಿ ಹುಣಸೂರು ಅವರು ಸ್ಕ್ರಿಪ್ಟ್ ಬರೆದ್ರು, ಸಂಭಾಷಣೆ ಅದು. ಹುಣಸೂರವರು ಹೇಗೆ ಅಂತ ಹೇಳಿದ್ರೆ ಹಲವು ಭಾಷೆ ಗೊತ್ತಿರೋ ವ್ಯಕ್ತಿಯವರು. ಅವ್ರಿಗೆ ಕೋರ್ಸ್ ಕನ್ನಡ ಮತ್ತು ಅವರ ಮಾತೃಭಾಷೆ ಕನ್ನಡ ಗೊತ್ತು, ಇಂಗ್ಲೀಷ್ ಗೊತ್ತು, ತೆಲುಗು ಗೊತ್ತು, ತಮಿಳು ಗೊತ್ತು, ಮರಾಠಿ ಗೊತ್ತು, ಸಂಸ್ಕೃತ ಗೊತ್ತು, ಇನ್ನೂ ಏನೇನು ಗೊತ್ತೋ ನಂಗೆ ಗೊತ್ತಿಲ್ಲ. ಅಷ್ಟು ಭಾಷೆಗಳೂ ಪರಿಣಿತರು ಅವರು, ಗೊತ್ತವ್ರಿಗೆ. ಸೊ ಈ ವೀರ ಸಂಕಲ್ಪ ಅನ್ನೋದು ಏನು ಅಂತ ಹೇಳಿದ್ರೆ ಬೇರೆ ಏನಿಲ್ಲ, HM ನಾಯಕ. ಹಳೆಯ ಕಾಲದಲ್ಲಿ HM ನಾಯಕ ಅಂತ ನಾಟಕದ ಬರ್ತಾಯಿತ್ತು. ನಾಟಕದಲ್ಲೆಲ್ಲ ಎಲ್ಲರೂ ಭಾಳ ಜನ ಪಾರ್ಟ್ ಮಾಡಿಬಿಟ್ಟಿದ್ದಾರೆ. ಅಣ್ಣವ್ರು ಪಾರ್ಟ್ ಮಾಡಿದ್ದಾರೆ, ಉದಯ್ ಕುಮಾರ್ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಸೊ HM ನಾಯಕನ ಸಿನಿಮಾ ಮಾಡಿರಲಿಲ್ಲ, ಮಾಡಬೇಕು ಅಂತ ನಮ್ಮ ಚಿಕ್ಕಪ್ಪ ಅವ್ರ ಗುರಿ. ಸೊ ಹೆಸರು HM ನಾಯಕ ಅಂತಲೇ ಇಡೋಣ ಅಂತ ಅಂದ್ಕೊಂಡ್ರು ಅವರು. ಆಮೇಲೆ HM ನಾಯಕ ಬೇಡ, ಬಹಳ ನಾಟಕ ಗೀಟಕ ಕಂಪನಿಲಿ ಎಲ್ಲ ಹಳ್ಳಹಳ್ಳಿಲಿ ಕೂಡ ನೋಡ್ಬಿಟ್ಟಿರ್ತಾರೆ.